ಬ್ರಹ್ಮಲಿಂಗೇಶ್ವರನೇ, ಈ ಬಡ ರೈತ ನಿನಗೆ ಏನು ಅನ್ಯಾಯ ಮಾಡಿದ್ದೇನೆಂದು ನನ್ನ ಬಾಳಿನಂತ, ನನ್ನ ಬಾಳಿಗೆ ಮಿನುಗುವಂತ ನಕ್ಷತ್ರದಂತ ಮುತ್ತಿನಂತ ಮರುಗಳನ್ನು ಕಿತ್ತುಕೊಂಡೆ. ಅವಳು ನನ್ನ ಪಾಲಿಗೆ ಸತಿಯಾಗಿ ಬಂದಿದ್ದಿಲ್ಲ, ಸಾಕ್ಷಾತ್ ದೇವರಾಗಿ ಬಂದವಳು. ಅಂತ ಮುಗ್ಧ ಹಸುವಿಗೆ ನೀನು ನನ್ನಿಂದ ದೂರ ಮಾಡಿಯಾ ತಂದೆ? ನೀನು ದೇವರಲ್ಲ, ಕ್ರೂರ ರಾಕ್ಷಸ. ಬಾ ಸಾವಿತ್ರಿ, ಬೇಗ. ಎಲ್ಲಿರುವೆ ಸಾವಿತ್ರಿ? ಬೇಗನೆ ಬಂದು ಈ ನಿನ್ನ ಹುಂಬ ರೈತರ ಬಾಳಿನ ದೋಣಿಯನ್ನು ಒಳ್ಳೆಯ ದಾರಿಯಲ್ಲಿ ನಡೆದುಕೊಂಡು ಬಾ ಸಾವಿತ್ರಿ, ಒಳ್ಳೆಯ ದಾರಿಯಲ್ಲಿ ನಡೆದುಕೊಂಡು ಸಾವಿತ್ರಿ, ನಿನ್ನ ನೆನಪು ನನ್ನ ಸದಾ ಕಾಡು. ಬಾ ಎಲ್ಲಿರುವೆ? ಬೇಗನೆ ಬಾ ಸಾವಿತ್ರಿ.
ಬಾವ, ಅಪ್ಪನ ಚಿಂತೆಯಲ್ಲಿ ಎಷ್ಟು ದಿನ ಅಂತ ಮಗ್ನರಾಗಿರ್ತೀರಾ ಹೇಳಿ? ನೋಡಿ, ನೀವು ಇದೇ ರೀತಿ ಇದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ ಬಾವ, ನಿಮ್ಮ ಆರೋಗ್ಯ ಹಾಳಾಗುತ್ತೆ. ನಡೆದಿರೋದೆಲ್ಲ ಕೆಟ್ಟ ಘಟನೆ ಅಂತ ತಿಳ್ಕೊಂಡು ಮರ್ತ್ಬಿಡಿ ಬಾವ, ಮರ್ತ್ಬಿಡಿ. ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅದೇ ಉತ್ತಮ ಬಾವ.
ನೀಲ, ನಿನ್ನ ಅಕ್ಕ ಮರೆತು ಬಾಳುವಂತ ವಸ್ತು ಇಲ್ಲ ನೀಲ. ಅವಳು ಸಾಕ್ಷಾತ್ ದೇವತೆ ಇದ್ದಂಥವಳು. ಆ ಕೆಟ್ಟ ಕ್ರೂರ ಜೇಡಿ ನಮ್ಮ ಮನೆಗೆ ಬಂದು ನಿನ್ನ ಅತ್ತಿಗೆ ಶೀಲವನ್ನು ಹಾಳು ಮಾಡೋದಲ್ಲದೆ ಪ್ರಾಣವನ್ನೇ ಬಲೆ ತೆಗೆದುಕೊಂಡಿದ್ದಾನೆ. ಅಂದರೆ ಆ ಸೇಡಿನ ಕಿಚ್ಚು ಹೇಗೆ ಮರೆತು ಬಾಳಲಿ ಹೇಳು ನೀನು.
ಬಾವಾ, ಬಾಳಲೇಬೇಕು ಬಾವಾ. ಕಲ್ಲಿನ ಬಂಡೆ ಹಾಗೆ ನೀವು ಬಾಳಿ ಬದುಕಬೇಕು. ಯಾಕೆ ಸಮಯ ಸಾಸಿ ಅಟ್ಟಹಾಸದಿಂದ ಮೆಟ್ಟಿ ಮೆರೀತಾ ಇದ್ದಾನಲ್ಲ, ಅವನು ನಾವು ಉಳಿಸ್ಬಾರ್ದು, ಅವನು ನಾವು ಉಳಿಸ್ಬಾರ್ದು ಬಾವಾ. ಅದಕ್ಕೋಸ್ಕರನೇ ನೀವು ಬದುಕಬೇಕು.
ನೀಲ, ಹಸಿವಾದಾಗ ಹೊಟ್ಟೆ ತುಂಬ ಉಂಡು, ಖುಷಿಯಾದಾಗ ಮನತುಂಬಿ ನಕ್ಕು, ರೋಷ ಉಕ್ಕಿ ಬಂದಾಗ ಸ್ವಲ್ಪ ಕೂಗಾಡಿ, ದುಃಖವಾದಾಗ ಕಳಗಳನೆ ಅತ್ತ ಬಿಡುವ ಈ ಬಡ ರೈತ ಹಣೆ ಪಟ್ಟಿ ಕಟ್ಟಿಕೊಂಡು ತಿರುಗಾಡುತ್ತಿರುವ ಆ ನನ್ನ ಬಾಳಿನಲ್ಲಿ ಆ ಜೇಡಿಯು ಮರೆಯಾಗಲಾರಂತ ದುರಂತದ ಸುನಾಮಿ ಎಂಬ ಅಲೆಯನ್ನು ಎಬ್ಬಿಸಿದ. ಆ ಸುನಾಮಿ ಎಂಬ ಅಲೆಯನ್ನು ಸರ್ವನಾಶ ಮಾಡಿದಾಗಲೇ ಸತ್ತ ನಿನ್ನ ಅಕ್ಕನ ಆತ್ಮಕ್ಕೆ ಶಾಂತಿ.
ಮಾವ, ಮನೆಯಲ್ಲಿ ಎಲ್ಲರೂ ಆರಾಮಾಗಿ ಇದ್ದೀರಿ ತಾನೇ?
ಎಲ್ಲರೂ ಆರಾಮದಿಂದಿದ್ದಾರೆ ರಾಯಣ್ಣ.
ಅಂದಹಾಗೆ ಮನೆಯಲ್ಲಿ ಸಾವಿತ್ರಿ ಕಾಣಿಸುತ್ತಿಲ್ಲ. ಸಾವಿತ್ರಿ, ತಂಗಿ ಸಾವಿತ್ರಿ! ಮಾವ, ಸಾವಿತ್ರಿ ತೋಟಕ್ಕೆ ಹೋಗಿದ್ದಾಳೆ ಏನು?
ಅಣ್ಣ, ಅಣ್ಣ, ಈ ಮುಂದೆ ಅಕ್ಕ ನೆನಪು ಮಾತ್ರ ಅಷ್ಟೇ.
ಅಂದರೆ ನನ್ನ ತಂಗಿ?
ರಾಯಣ್ಣ, ಸಾವಿತ್ರಿ ಮರಳಿ ಬಾರದ ಊರಿಗೆ ಹೊರಟು ಹೋಗಿ ಬಿಟ್ಟು.
ಮಾವ, ಏನು ಹೇಳುತ್ತೀರಿ ಮಾವ? ಇದು ಏನು ಹೇಳುತ್ತೀರಿ ನೀನು? ನನ್ನ ಮುದ್ದಿನ ತಂಗಿ, ಏನಾಯ್ತು ಮಾವ? ಏನಾಯ್ತು ಹೇಳು ಮಾವ, ಹೇಳು.
ನಾನ್ ಹೇಳ್ತೀನಿ ಅಣ್ಣ, ನಾನ್ ಹೇಳ್ತೀನಿ. ಅಕ್ಕನ ಗುಂಡಿಟ್ಟು ಕೊಂದುಬಿಟ್ರು.
ತಂಗಿ! ಮಾವ, ನನ್ನ ಮುದ್ದಿನ ತಂಗಿಗೆ ಗುಂಡಿಟ್ಟು ಸಾಯಿಸುವಷ್ಟು ಏನು ತಪ್ಪು ಮಾಡಿದ ಮಾವ? ಏನು ತಪ್ಪು ಮಾಡಿದ್ದಳು? ಹೇಳು ಮಾವ, ಹೇಳು. ಒಂದು ವೇಳೆ ನೀನು ತಡ.
ಮಾಡಿದಷ್ಟು ನನ್ನ ಸಿಟ್ಟು ಆವೇಶ ಸಮುದ್ರ ತೆರೆಯಂತೆ ಅಪ್ಪಳಿಸುವಂತೆ ಹೇಳು ಮಾವ. ನನ್ನ ತಂಗಿಯನ್ನು ಯಾರು ಕೊಲೆ ಮಾಡುತ್ತಾರೆ ಎನ್ನುವುದನ್ನು ಹೇಳು ಮಾವ, ಹೇಳು.
ರಾಯಣ್ಣ, ಏನಂತ ಹೇಳಲಪ್ಪ ನಿನ್ನ ತಂಗಿಯ ಸಾವಿನ ಚಿತ್ರವನ್ನ?
ಅಣ್ಣ, ನಾನ್ ಹೇಳ್ತೀನಣ್ಣ, ನಾನ್ ಹೇಳ್ತೀನಿ. ಅಕ್ಕನ ಶೀಲಹರಣ ಮಾಡಿದ ಜೊತೆಗೆ ಅವಳ ಪ್ರಾಣ ಪಕ್ಷಿನೇ ತಗೊಂಡ ಆ ತಾಯಿಗಟ್ಟ ಪಾಟೀಲ.
ಪಾಟೀಲ, ಏ ಮಗನೇ ಪಾಟೀಲ, ನನ್ನ ಮುದ್ದಿನ ತಂಗಿಯನ್ನು ಮುತ್ತಿನ ಗಿಣಿಯಂತೆ ಸಾಕಿ ದೇವರಂತ ರೈತರ ಮನೆಗೆ ದಾರಿ ಎರೆದು ಕೊಟ್ಟಿದ್ದೆ. ನನ್ನ ಬಂಗಾರದಂತ ತಂಗಿ ತನ್ನ ಗಂಡನೊಂದಿಗೆ ಬಾಳಿ ಬದುಕಬೇಕಾದ ಮಲ್ಲಿಗೆ ಹೂವಿನಂತ ನನ್ನ ಮುದ್ದಿನ ತಂಗಿಯನ್ನು ನಿನ್ನ ಕಾಮ ಎಂಬ ಆಸೆಯಿಂದ ಆಟ ಆಡಿದಲ್ಲವೇ, ಅವಳ ಸಾವಿಗೆ ನಾಂದಿ ಹಾಡಿದ್ಯಾ ಮಗನೇ? ನಿನ್ನ ಜೀವಂತ ಈ ಧರೆಯ ಮೇಲೆ ಜೀವಿಸಲು ಬಿಡುವುದಿಲ್ಲ. ಈ ಕಲ ಬರ್ತೇನೆ ಮಗನ, ನಿನ್ನ ಪಾಪದ ಧೈರ್ಯವನ್ನು ನೆಲಕ್ಕೆ ಬೀಳಿಸಲು.
ನಿಲ್ಲು ರಾಯಣ್ಣ, ನಿಲ್ಲು ನಿಲ್ಲು. ನಿನಗೂ ಎಷ್ಟು ನೋವಾಗಿದೆಯೋ ನನಗೂ ನಿನ್ಗಿಂತ ಸಾವಿರ ಪಟ್ಟ ನೋವಾಗಿದೆ. ಆದರೆ ಏನು ಮಾಡುವುದು? ಖಾದಿ ತೊಟ್ಟವರೊಂದಿಗೆ ಗುದ್ದಾಡುವುದು, ಆನೆಯೊಂದಿಗೆ ಗುದ್ದಾಡುವುದು ಒಂದೇ. ಸ್ವಲ್ಪ ದಿವಸ ಸುಮ್ಮನೆ ಇರೋಣ. ಕಬ್ಬಿನ ಕಾಲ ಮೇಲೆ ಕಂಬಾರ ಕಬ್ಬಿಣವನ್ನು ಬಾಗಿಸಿದಂತೆ ಆ ಜೆಡಿ ಪಾಟೀಲ ಸಾವಿನ ಮುಕ್ತಿ ಎಂಬ ಪರದೆ ಎಳೆಯೋಣ.
ಮಾವ, ಆ ನೀಚ ಪಾಟೀಲ್ ಈಗಾಗಲೇ ನಮ್ಮಂತ ಬಡ ರೈತರ ಹೆಣ್ಣು ಮಕ್ಕಳನ್ನು ಶೀಲವನ್ನು ಸೊರೆಗೈದು ಅವರ ಬಾಳಿನಲ್ಲಿ ಕೈ ತೊಳೆದುಕೊಂಡು ಆಟ ಆಡಿದ್ದಾನೆ. ಆ ಭ್ರಷ್ಟ ಜೆಡಿ ಪಾಟೀಲನ್ನ ಅವನ ರುಂಡವನ್ನು ಕತ್ತರಿಸಿ ಈ ಭೂಮಿ ಮೇಲೆ ಅವನ ರಕ್ತ ಚೆಲ್ಲಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ, ಶಾಂತಿ ಮಾವ, ನೆಮ್ಮದಿ, ಶಾಂತಿ.
ರಾಯಣ್ಣ, ಗಾಳಿಪಟವು ಆಕಾಶದತ್ತ ಹಾರಿದರೂ ಗಾಳಿ ನಿಂತ ಕೂಡಲೇ ಕೆಳಗಿಳಿಯಲೇಬೇಕು. ಅದರಂತೆ ಸೂರ್ಯ ಆಕಾಶದಲ್ಲಿ ಇದ್ದುಕೊಂಡು ಎಷ್ಟೇ ಭೂಮಿಯನ್ನು ಸುತ್ತಿದರೂ ಸಮಯ ನಿಂತ ಕೂಡಲೇ ಹಿಮಗಿರಿಯಲ್ಲಿ ಹಸ್ತಗತನಾಗಲೇಬೇಕು. ಅದರಂತೆ ಆ ಜೇಡಿ ಪಾಟೀಲ ಈ ಬಡವರ ಸ್ವಾರ್ಥ ರಾಜಕೀಯವನ್ನು ಮಾಡುತ್ತಾ ಬಡವರ ಈ ರೈತರ ಬಾಳಿನಲ್ಲಿ ಎಷ್ಟು ಆಟ ಆಡಿದರು ಸಿಕ್ಕವರು ಕಲಿಸುವ ಕಾಲ ಸತ್ಯವನ್ನು ತಿಳಿದ ಮೇಲೆ ಬಂದೇ ಬರುತ್ತದೆ ರಾಯಣ್ಣ, ಬಂದೇ ಬರುತ್ತದೆ.
ಮಾವ, ಆ ಕಾಲ ಕೂಡಿ ಬರೋರಿಗೆ ನಾವು ಸುಮ್ಮನಿದ್ದರೆ ಆ ನೀಚ ಪಾಟೀಲ ಈ ಸಮಾಜದಲ್ಲಿ ಅದು ಎಷ್ಟು ಆಟ ಆಡುತ್ತಾನಂತ ಯಾರಿಗೆ ಗೊತ್ತು ಬಾವ, ಯಾರಿಗೆ ಗೊತ್ತು ಬಾವ? ಮರ ಚಿಕ್ಕಂದಿದ್ದಾಗ ಬಗ್ಗಿಸಿದರೆ ಬಗ್ಗಬಹುದು, ಅದೇ ಮರ ಹೆಮ್ಮಾರವಾಗಿ ಬೆಳೆದರೆ ಏನು ಮಾಡಲು ಸಾಧ್ಯವಿಲ್ಲ. ಈಗಿದೀಗಲೇ ಅವನ ರುಂಡವನ್ನು ಕತ್ತರಿಸುವುದೇ ಒಳ್ಳೆಯದು.
ನಿಲ್ಲು ರಾಯಣ್ಣ, ನಮಗೆ ಅನ್ಯಾಯ ಮಾಡಿದ ದುಶ್ಮನಿಗಳು ಎಷ್ಟು ಎತ್ತರಕ್ಕೆ ಬೆಳೆಯಲು ಬಿಡುತ್ತೇವೆ ಅದು ನಮಗೆ ಒಳ್ಳೆಯದು. ಏಕೆಂದರೆ ಆ ವೈರಿಗಳಿಗೆ ನಮಗೆ ಭಯವಿಲ್ಲದೆ ತಿರುಗಾಡುತ್ತಿರುವಾಗ ಕರುಣೆಯನ್ನು ತೋರಿಸದೆ ಕತ್ತರಿಸಿ ಹಾಕಬೇಕು. ಅಂದ ಮೇಲೆ ರಾಯಣ್ಣ, ನಾಳೆ ಸಾವಿತ್ರಿಯ ದಿನಕ್ರಮ ಇದೆ. ಎಲ್ಲವನ್ನು ಮರೆತು ಮುಂದಿನ ಕಾರ್ಯವನ್ನು ಮಾಡೋಣ, ನಡೆಯಿರಿ.
ಹೌದಣ್ಣ, ಸಮಾಧಾನ ಮಾಡ್ಕೋ. ನೋಡು, ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಆ ತಂದೆ ಹತ್ರ ಬೇಡ್ಕೊಳ್ಳೋಣ. ನಡಿಯಣ್ಣ.
ಸಮಾಧಾನ ತಂಗಿ, ಮುತ್ತಿನಂತ ತಂಗಿಯನ್ನು ಕಳೆದುಕೊಂಡ ಮೇಲೆ ಎಲ್ಲಿ ನಮ್ಮ ಈ ನಿನ್ನ ಅಣ್ಣನಿಗೆ ಸಮಾಧಾನ? ನನಗಿಲ್ಲವ ಸಮಾಧಾನ. ಆ ಭಂಡ ಪಾಟದ ರುಂಡವನ್ನು ತೆಗೆಯುವವರೆಗೆ ನನಗೆ ಸಮಾಧಾನವಿಲ್ಲ ತಂಗಿ, ಸಮಾಧಾನವಿಲ್ಲ.
ಅಣ್ಣ, ಎಲ್ಲ ಒಳಗಡೆ ಕೂತ್ಕೊಂಡು ಮಾತಾಡೋಣ. ನಾವು ಒಳಗಡೆ ನಡಿಯಣ್ಣ.
ನಡಿಯಮ್ಮ, ಹೋಗೋಣ ನಡಿ.
ಮನದಲ್ಲಿ.